ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿರುವ ಕೇದಾರ್ನಾಥಿಗೆ ನೀವು ಹೋಗ್ಬೇಕಂದ್ಕೊಂಡಿದ್ರೆ ನಿಮ್ಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಕೇದಾರ್ನಾಥ್ ಎಲ್ಲಿದೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು, ಯಾತ್ರಾ ರಿಜಿಸ್ಟ್ರೇಷನ್ ಎಲ್ಲಿ ಮಾಡಿಸಬೇಕು, ಹೆಲಿಕಾಪ್ಟರ್ ಬುಕಿಂಗ್ ಹೇಗೆ ಮಾಡಬೇಕು, ಇದೇ ರೀತಿಯ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉತ್ತರಾಖಂಡ್ ರಾಜ್ಯದಲ್ಲಿನ ಹಿಮಾಲಯದ ತಪ್ಪಲಿನಲ್ಲಿ ನೆಲೆಗೊಂಡಿರುವ ಈ ಕೇದಾರನಾಥ್ ದೇವಾಲಯ, ಈ ದೇವಾಲಯ ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಹಾಗೆ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕೂಡ ಒಂದು. ಶಂಕರಾಚಾರ್ಯರು 8ನೇ ಶತಮಾನದಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದರು ಅಂತ ಹೇಳಲಾಗ್ತದೆ. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು ಯಾವುದಂದ್ರೆ ಕೇದಾರ್ನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ. ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು. ಭಾರತದ ಪ್ರಮುಖ ಚಾರ್ಧಾಮ್ ಕ್ಷೇತ್ರಗಳು ಬೇರೆ ಇದೆ. ದ್ವಾರಕಾ, ಬದ್ರಿನಾಥ್, ರಾಮೇಶ್ವರಂ ಮತ್ತೆ ಪುರಿ ಜಗನ್ನಾಥ. ಇದು ಭಾರತದ ಚಾರ್ಧಾಮ್ ಕ್ಷೇತ್ರಗಳು. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು ಕೇದಾರ್ನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ. ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು. ಈ ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಿವೆ ನೋಡಿ, ಅಲ್ಲಿ ನೀವು ಎಲ್ಲ ಸಮಯದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ವರ್ಷದಲ್ಲಿ 6 ತಿಂಗಳ ಕಾಲ ಮಾತ್ರ ನೀವು ಭೇಟಿ ನೀಡಬಹುದು. ಮತ್ತೆ 6 ತಿಂಗಳ ಕಾಲ ಆ ದೇವಾಲಯದ ಬಾಗಿಲನ್ನು ಮುಚ್ಚಲಾಗ್ತದೆ. 6 ತಿಂಗಳ ಕಾಲ ಮಾತ್ರ ತೆರೆದಿರ್ತಾರೆ. ಏಪ್ರಿಲ್ ತಿಂಗಳ ಕೊನೆಯಲ್ಲಿ ಅಥವಾ ಮೇ ತಿಂಗಳ ಆರಂಭದಲ್ಲಿ ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತದೆ ಅಕ್ಷಯ ತೃತೀಯ ದಿನದಂದು. ನವೆಂಬರ್ ತಿಂಗಳಲ್ಲಿ ಈ ದೇವಾಲಯದ ಬಾಗಿಲನ್ನು ಮುಚ್ಚಲಾಗ್ತದೆ. ಹೋದ ವರ್ಷ ನವೆಂಬರ್ 14ರಂದು ದೇವಾಲಯದ ಬಾಗಿಲನ್ನು ಮುಚ್ಚಲಾಗಿತ್ತು. ಈ ವರ್ಷ ಕೇದಾರನಾಥ್ ದೇವಾಲಯದ ಬಾಗಿಲನ್ನು ಮೇ 10ರಂದು ತೆರೆಯಲಾಗ್ತಾ ಇದೆ. ನೀವು ಈ ವಿಡಿಯೋ ನೋಡೋ ಸಮಯದಲ್ಲಿ ದೇವಾಲಯದ ಬಾಗಿಲನ್ನ ತೆರೆದಾಗಿರ್ತದೆ. ಮೇ 10ರಂದು ಗಂಗೋತ್ರಿ ಮತ್ತು ಯಮುನೋತ್ರಿ ಕೂಡ ತೆರೆಯಲಾಗ್ತಾ ಇದೆ. ಬದ್ರಿನಾಥ್ ಮಾತ್ರ ಮೇ 12ರಂದು ತೆರೆಯಲಾಗ್ತಾ ಇದೆ. ಕೇದಾರ್ನಾಥ್ ಅಥವಾ ಬದ್ರಿನಾಥ್ ಯಾವುದಕ್ಕೆ ಹೋಗೋದಾದ್ರೂ ನೀವು ಹೋಗ್ಬೋದಾಗಿದೆ. ನವೆಂಬರ್ ತಿಂಗಳವರೆಗೆ ನಿಮಗೆ ಅವಕಾಶ ಇರ್ತದೆ ಹೋಗ್ಲಿಕ್ಕೆ. ನವೆಂಬರ್ ತಿಂಗಳಲ್ಲಿ ದೇವಾಲಯದ ಬಾಗಿಲನ್ನು ಮತ್ತೆ ಮುಚ್ಚಲಾಗ್ತದೆ. ಹಾಗಾಗಿ ನೀವೇನಾದರೂ ಪ್ಲಾನ್ ಮಾಡೋದಾದ್ರೆ ಆದಷ್ಟು ಬೇಗನೆ ಪ್ಲಾನ್ ಮಾಡಿ ಹೋಗಿ. ಕೇದಾರ್ನಾಥ್ ದೇವಾಲಯಕ್ಕೆ ನೀವು ಹೋಗೋದಾದ್ರೆ ಮೊದಲಿಗೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗ್ತದೆ. ಇವಾಗ ನಾವು ಅದ್ರ ಬಗ್ಗೆನೇ ನೋಡೋಣ. ಕೇದಾರ್ನಾಥ್ ಯಾತ್ರಾ ರಿಜಿಸ್ಟ್ರೇಷನ್ ಎಲ್ಲಿ ಮಾಡೋದು, ಹೇಗೆ ಮಾಡೋದು. ಕೇದಾರ್ನಾಥ್ ಹೋಗೋದಾದ್ರೆ ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸ್ಲೇಬೇಕು. ಆನ್ಲೈನಲ್ಲಿ ತುಂಬಾ ಆಪ್ಷನ್ಸ್ ಇದೆ ನಿಮಗೆ. ಒಂದು ಅವರದ್ದು ವೆಬ್ಸೈಟ್ ಇದೆ, ಅದರಲ್ಲೇ ಹೋಗಿ ಮಾಡ್ಬೋದು. ಇಲ್ಲಿ ಕೊಟ್ಟಿದ್ದೇವೆ ನೋಡಿ, ರಿಜಿಸ್ಟ್ರೇಷನ್ ಅಂಡ್ ಟೂರಿಸ್ಟ್ ಕೇರ್ ಅಂತ, ಇದರಲ್ಲಿ ಹೋಗಿ ಕೂಡ ಮಾಡ್ಬೋದು. ಇಲ್ಲ ಇದೆಲ್ಲ ಅಂದ್ರೆ ಅವರದ್ದು ಆ್ಯಪ್ ಕೂಡ ಒಂದಿದೆ, ಟೂರಿಸ್ಟ್ ಕೇರ್ ಉತ್ತರಾಖಂಡ್ ಅಂತ ಸರ್ಚ್ ಮಾಡಿ ಅದನ್ನ ಆ್ಯಪ್ ಬರ್ತದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅದರಲ್ಲೇ ಮಾಡ್ಬೋದು. ಇನ್ನೊಂದು ಆಪ್ಷನ್ ಇರೋದು ವಾಟ್ಸಪ್ ಅಲ್ಲೇ ಮಾಡ್ಬೋದು. ನೀವು ವಾಟ್ಸಪ್ ಅಲ್ಲಿ ಒಂದು ನಂಬರ್ನ ಸೇವ್ ಮಾಡ್ಕೊಳ್ಬೇಕು ನೀವು. 8394833833 ಈ ನಂಬರ್ನ ನೀವು ಸೇವ್ ಮಾಡ್ಕೊಳ್ಬೇಕು. ವಾಟ್ಸಪ್ ಅಲ್ಲಿ ನೀವು ಸೇವ್ ಮಾಡಿಕೊಂಡು ನೀವು ಯಾತ್ರಾ ಅಂತ ಆ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಅಲ್ಲೇ ಕೂಡ ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಆಗ್ತದೆ. ನಾವು ಈ ಸೈಡಲ್ಲಿ ಕೊಟ್ಟಿರ್ತೇವೆ, ನೀವು ನೋಡ್ಬೋದು. ಮೊಬೈಲಲ್ಲೇ ನಿಮ್ಮ ವಾಟ್ಸಪ್ಪಲ್ಲೇ ಕೂಡ ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೋದು. ಮೊದಲಿಗೆ ನೀವು ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಇವಾಗ ನಾವು ನೋಡೋಣ ಕೇದಾರ್ನಾಥ್ ಎಲ್ಲಿದೆ. ಕೇದಾರ್ನಾಥ್ ನಿಮ್ಗೆ ಗೊತ್ತಿದೆ, ಉತ್ತರಾಖಂಡ್ ರಾಜ್ಯದಲ್ಲಿ ಇರೋದು. ನೀವು ಮ್ಯಾಪಲ್ಲಿ ನೋಡ್ಬೋದು ಕೇದಾರ್ನಾಥ್ ಎಲ್ಲಿದೆ ಅಂತ. ಉತ್ತರಾಖಂಡ್ ರಾಜ್ಯದ ರುದ್ರಪ್ರಯಾಗ್ ಜಿಲ್ಲೆಯಲ್ಲಿ ಕೇದಾರ್ನಾಥ್ ಇರೋದು. ನಿಮ್ಮ ಅದೇ ಕಾರಲ್ಲಿ ಬೈಕಲ್ಲಿ ಬರೋದಾದ್ರೆ ನೀವು ಸೋನ್ಪ್ರಯಾಗ್ವರೆಗೆ ಬರ್ಲಿಕ್ಕಾಗ್ತದೆ. ಅಲ್ಲಿವರೆಗೆ ನೀವು ಗಾಡಿ ಮೂಲಕ ಬರ್ಬೋದು. ಅಲ್ಲಿಂದ ಗೌರಿಕುಂಡ ಅಂತ ಇದೆ, ಅಲ್ಲಿಗೆ ನೀವು ಶೇರಿಂಗ್ ಜೀಪ್ ಮೂಲಕ ಹೋಗಬೇಕು. ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ನೀವು ಅಲ್ಲಿಂದನೇ ನಡ್ಕೊಂಡು ಹೋಗಿ ಕೇದಾರ್ನಾಥ್ ದೇವಾಲಯವನ್ನು ತಲುಪಬಹುದು. ನಡಿಲಿಕ್ಕಾಗಲ್ಲ ಅಂದ್ರೆ ನೀವು ಹೆಲಿಕಾಪ್ಟರ್ ಸೌಲಭ್ಯ ಕೂಡ ಇದೆ. ಅದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲೇ ಮುಂದೆ ಮಾಹಿತಿ ನೀಡ್ತೇವೆ ನಾವು.
ಈಗ ನಾವು ಕೇದಾರ್ನಾಥ್ಗೆ ಹತ್ತಿರದ ವಿಮಾನ ನಿಲ್ದಾಣ ಯಾವುದು, ಏರ್ಪೋರ್ಟ್ ಯಾವುದು ಅಂತ ನೋಡೋಣ. ಕೇದಾರ್ನಾಥ್ಗೆ ಹತ್ತಿರದಲ್ಲೇ ಡೆಹ್ರಾಡೂನ್ ಅಂತ ಇದೆ. ಡೆಹ್ರಾಡೂನಲ್ಲೇ ಏರ್ಪೋರ್ಟ್ ಇರೋದು. ಡೆಹ್ರಾಡೂನ್ ಉತ್ತರಾಖಂಡ್ನ ರಾಜಧಾನಿಯಾಗಿದೆ. ಅಲ್ಲೇ ಏರ್ಪೋರ್ಟ್ ಇದೆ, ಜಾಲಿ ಗ್ರ್ಯಾಂಡ್ ಏರ್ಪೋರ್ಟ್ ಅಂತ ಇದೆ. ಅಲ್ಲಿಗೆ ನೀವು ಬಂದೆ, ನೀವು ವಿಮಾನದ ಮೂಲಕ ಬರೋದಾದ್ರೆ ಅಲ್ಲಿಗೆ ಬಂದೇ ಬರಬೇಕಾಗ್ತದೆ. ಬೆಂಗಳೂರಿಂದ ನಾವು ಡೆಹ್ರಾಡೂನಿಗೆ ಫ್ಲೈಟ್ ಟಿಕೆಟ್ ಬಗ್ಗೆ ಚೆಕ್ ಮಾಡಿದಾಗ 8,000 9,000 ಈ ಪ್ರೈಸಲ್ಲಿ ಸಿಗ್ತಾ ಇದೆ. ನಾವು ಚೆಕ್ ಮಾಡಿದಾಗ ನಿಮಗೆ ಕಡಿಮೆ ಸಿಗೋದಾದ್ರೆ ಬುಕಿಂಗ್ ಮಾಡ್ಕೊಳ್ಳಿ. ನೀವು ವಿಮಾನದ ಮೂಲಕ ಬರೋದಾದ್ರೆ ಇದೇ ಹತ್ತಿರದ ವಿಮಾನ ನಿಲ್ದಾಣ ಆಗಿದೆ. ಹೆಚ್ಚಿನವರು ಡೆಹ್ರಾಡೂನಿಗೆ ಬರೋದಿಲ್ಲ, ಹೆಚ್ಚಿನವರು ದೆಹಲಿಗೆ ಬಂದು ಬರ್ತಾರೆ. ದೆಹಲಿಗಾದ್ರೆ ಸ್ವಲ್ಪ ಕಡಿಮೆ ಆಗ್ತದೆ. ಬೆಂಗಳೂರಿಂದೆಲ್ಲ ನಿಮಗೆ 5-6 ಸಾವಿರ ರೂಪಾಯಿಗೆಲ್ಲ ಬರ್ಬೋದು ನೀವು ದೆಹಲಿಗೆ. ಇದಕ್ಕಿಂತ ಕಡಿಮೆ ಕೂಡ ಸಿಗ್ತದೆ ಕೆಲವೊಮ್ಮೆ. ನೀವು ಈ ರೀತಿಯಲ್ಲಿ ದೆಹಲಿಗೆ ಬಂದ್ರೆ ವಿಮಾನದ ಮೂಲಕ ದೆಹಲಿಯಿಂದ ನಿಮಗೆ ಹರಿದ್ವಾರ ಅಂತ ಇದೆ, ಅಲ್ಲಿಗೆ ನಿಮಗೆ ಬಸ್ ಸಿಗ್ತದೆ, ಟ್ರೈನು ಸಿಗ್ತದೆ. ನೀವು ದೆಹಲಿಯಿಂದ ಹರಿದ್ವಾರಕ್ಕೆ ಬಸ್ ಅಥವಾ ಟ್ರೈನ್ ಮೂಲಕ ಬರ್ಬೋದು. ಹರಿದ್ವಾರಕ್ಕೆ ಬಂದ್ಮೇಲೆ ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ ಸಿಗ್ತದೆ. ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಶೇರಿಂಗ್ ಜೀಪಲ್ಲಿ ಹೋಗಿ ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಈ ರೀತಿಯಲ್ಲಿ ನೀವು ಹೋಗಿ ತಲುಪಬಹುದು. ಇನ್ನೀಗ ಹತ್ತಿರದ ರೈಲ್ವೆ ನಿಲ್ದಾಣ ಯಾವುದಂತ ನೋಡೋಣ. ಹತ್ತಿರದಲ್ಲಿ ಸದ್ಯಕ್ಕೆ ಈಗ ರಿಷಿಕೇಶ್ ಮತ್ತೆ ಹರಿದ್ವಾರ ರೈಲ್ವೆ ಸ್ಟೇಷನ್ ಹತ್ತಿರದ್ದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮುಂದೆ ಕೂಡ ರೈಲ್ವೆ ಸ್ಟೇಷನ್ ಆಗ್ತಾ ಇದೆ. ಸದ್ಯಕ್ಕೆ ಈಗ ಹರಿದ್ವಾರ ಮತ್ತು ರಿಷಿಕೇಶ್ ರೈಲ್ವೆ ಸ್ಟೇಷನ್ ಹತ್ತಿರದಾಗಿದೆ. ಇಲ್ಲಿಗೆ ಡೈರೆಕ್ಟ್ ಟ್ರೈನ್ ಕರ್ನಾಟಕದಿಂದ ಮಂಗಳೂರು ಮತ್ತೆ ಉಡುಪಿ ಸೈಡ್ ಇಂದ ಮಾತ್ರ ಇರೋದು. ನಮ್ಗೆ ಗೊತ್ತಿರೋ ಹಾಗೆ ಪ್ರತಿ ಶುಕ್ರವಾರ ಟ್ರೈನ್ ಇರ್ತದೆ. ನಾವು ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದೇವೆ ನೋಡಿ. ಡೈರೆಕ್ಟ್ ಟ್ರೈನ್ ಎಲ್ಲ ಬರ್ಬೇಕಂತಿದ್ರೆ ನೀವು ಮಂಗಳೂರು ಉಡುಪಿಗೆ ಬರ್ಬೇಕಾಗ್ತದೆ. ಇಲ್ಲಿ ನಾವು ಕೊಟ್ಟಿದ್ದೇವೆ ನೋಡಿ, ಪ್ರತಿ ಶುಕ್ರವಾರ ಟ್ರೈನ್ ಇರ್ತದೆ. ಶುಕ್ರವಾರ ಹೊರಟು ಆದಿತ್ಯವಾರ ಹೋಗಿ ತಲುಪ್ತೀರಾ ನೀವು. ಇನ್ನೀಗ ಡೈರೆಕ್ಟ್ ಟ್ರೈನ್ ಇಲ್ಲ ನಿಮ್ಮ ಊರಿಂದ ಅಂದ್ರೆ ನೀವು ಹೇಗೆ ಬರ್ಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಡೈರೆಕ್ಟ್ ಟ್ರೈನ್ ಇಲ್ಲ ಅಂದ್ರೆ ನೀವು ಬರ್ಬೇಕಾಗಿರೋದು ಈ ರೀತಿಯಲ್ಲಿ. ಕರ್ನಾಟಕದಿಂದ ಮೊದಲಿಗೆ ನೀವು ದೆಹಲಿಗೆ ರೈಲಿನ ಮೂಲಕ ಹೋಗಿ, ದೆಹಲಿಗೆ ಬಂದ್ಮೇಲೆ ದೆಹಲಿಯಿಂದ ನೀವು ಹರಿದ್ವಾರಕ್ಕೆ ಹೋಗಬೇಕು. ಹರಿದ್ವಾರಕ್ಕೆ ರೈಲು ಇದೆ, ಬಸ್ಸು ಇದೆ, ನೀವು ಯಾವ್ದ್ರ ಮೂಲಕ ಆದ್ರೂ ಹೋಗ್ಬೋದು. ಈ ರೀತಿಯಲ್ಲಿ ನೀವು ಹರಿದ್ವಾರವನ್ನು ತಲುಪ್ತೀರಾ. ನೀವು ಬೆಂಗಳೂರಿಂದ ಬುಧವಾರ ಹೊರಟಿದ್ರೆ ಶುಕ್ರವಾರ ಹೋಗಿ ದೆಹಲಿನ ತಲುಪ್ತೀರಾ. ಅದೇ ದಿನ ನೀವು ಅಲ್ಲಿಂದ ರೈಲ್ ಅಥವಾ ಬಸ್ ಮೂಲಕ ನೀವು ಹರಿದ್ವಾರವನ್ನು ಬಂದು ತಲುಪ್ತೀರಾ. ಈ ರೀತಿ ನೀವು ಶುಕ್ರವಾರ ಬಂದು ಹರಿದ್ವಾರವನ್ನ ತಲುಪಿರ್ತೀರಾ. ಈ ರೀತಿ ನೀವು ಬುಧವಾರ ಹೊರಟ ನೀವು ಶುಕ್ರವಾರ ಬಂದು ಹರಿದ್ವಾರವನ್ನ ಬಂದು ತಲುಪ್ತೀರಾ. ಮೂರನೇ ದಿನ ಶುಕ್ರವಾರ ನೀವೀಗ ಹರಿದ್ವಾರದಲ್ಲಿ ಇದ್ದೀರಾ. ಆ ದಿನ ನೀವು ಹರಿದ್ವಾರದಲ್ಲೇ ಸ್ಟೇ ಆಗಬೇಕು. ಹರಿದ್ವಾರದಲ್ಲಿ ಧರ್ಮಶಾಲೆಗಳೆಲ್ಲ ಇರೋದ್ರಿಂದ ನಿಮಗೆ ಕಡಿಮೆಗೆ ರೂಮ್ ಸಿಗ್ತದೆ. GMVN ಅವರ ವೆಬ್ಸೈಟ್ ಅಲ್ಲಿ ನೀವು ಬುಕ್ ಮಾಡೋದಾದ್ರೂ ಕೂಡ ಮಾಡಬಹುದು. ಅವರದ್ದು ವೆಬ್ಸೈಟ್ ನ ಕೂಡ ಇಲ್ಲಿ ನಾವು ಕೊಟ್ಟಿದ್ದೇವೆ. ಈ GMVN website ಇದೆ ನೋಡಿ, ಇದರಲ್ಲಿ ನೀವು ಕೇದಾರನಾಥ್ ದೇವಾಲಯದ ಹತ್ರದಲ್ಲಿ ಟೆಂಟ್ ಸ್ಟೇ, ಡಾರ್ಮೆಟ್ರಿಗಳ ಬುಕಿಂಗ್ ಕೂಡ ಮಾಡ್ಕೊಂಡು ಹೋಗಬಹುದಾಗಿದೆ. ಹಾಗಾಗಿ ಈ ವೆಬ್ಸೈಟ್ ಬಗ್ಗೆ ಒಂದು ನೆನಪಿಟ್ಕೊಳ್ಳಿ, ಇದರಲ್ಲಿ ನೀವು ಬುಕಿಂಗ್ ಮಾಡ್ಕೊಂಡು ಹೋಗಬಹುದು. ಈ ರೀತಿಯಲ್ಲಿ ನೀವು ಮೂರನೇ ದಿನ ಹರಿದ್ವಾರದಲ್ಲಿ ಇರ್ತೀರಾ. ನೀವು ಟ್ರೆಕ್ಕಿಂಗ್ ಮಾಡೋರಾದ್ರೆ ಹರಿದ್ವಾರದಿಂದ ನೀವು ಬಸ್ ಮೂಲಕ ಹೋಗಬೇಕು ಸೋನ್ಪ್ರಯಾಗ್ಗೆ. ನೀವು ಹೆಲಿಕಾಪ್ಟರ್ ಮೂಲಕ ಹೋಗುದಾದ್ರೆ ನಾವಿಲ್ಲಿ ಮೂರು ಸ್ಥಳಗಳನ್ನ ಕೊಟ್ಟಿದ್ದೇವೆ ನೋಡಿ. ಗುಪ್ತಕಾಶಿ, ಫಾಟಾ ಸೇಲ್ಸ್, ಈ ಮೂರು ಕಡೆಗಳಿಂದ ಹೆಲಿಕಾಪ್ಟರ್ ಸೌಲಭ್ಯ ಇದೆ. ಈ ಸ್ಥಳಗಳಿಗೆ ನೀವು ಹೋಗ್ಬೇಕಾಗ್ತದೆ. ಹರಿದ್ವಾರದಿಂದ ನೀವು ಇಲ್ಲಿಗೆ ಹೋಗ್ಬೇಕು. ಇಲ್ಲಿ ನಾವು ಪ್ರೈಸ್ ಲಿಸ್ಟ್ ಕೂಡ ಕೊಟ್ಟಿದ್ದೇವೆ ನೋಡಿ. ಗುಪ್ತಕಾಶಿಯಿಂದ ಆದ್ರೆ 8,126 ಆಗ್ತದೆ, ಇದು ರೌಂಡ್ ಟ್ರಿಪ್ ಪ್ರೈಸ್. ಫಾಟದಿಂದ ಆದ್ರೆ 5,774 ರೂಪಾಯಿಲೇ ಆಗ್ತದೆ. ಇದು ರೌಂಡ್ ಟ್ರಿಪ್ ಪ್ರೈಸ್ ಆಗಿದೆ, ಹೋಗಿ ಬರೋ ಪ್ರೈಸ್ ಇದು. ಇದನ್ನ ಬುಕಿಂಗ್ ಮಾಡ್ಲಿಕ್ಕೆ ನಾವು ಇಲ್ಲಿ ವೆಬ್ಸೈಟ್ ನ ಕೊಟ್ಟಿದ್ದೇವೆ ನೋಡಿ, heliyatra.irctc.co.in ಅಂತ ವೆಬ್ಸೈಟ್ ಇದೆ ನೋಡಿ. ಇದೇ ವೆಬ್ಸೈಟ್ ಅಲ್ಲೇ ಮಾಡಬೇಕು, ಬೇರೆ ಯಾವುದೇ ವೆಬ್ಸೈಟ್ ಅಲ್ಲಿ ಕೂಡ ಮಾಡ್ಲಿಕ್ಕಿಲ್ಲ, ಇದೇ ವೆಬ್ಸೈಟ್ ಅಲ್ಲೇ ಮಾಡ್ಲಿಕ್ಕೆ.
ನೀವು ಇದೇ ವೆಬ್ಸೈಟಲ್ಲೇ ಬುಕ್ಕಿಂಗ್ ಮಾಡಬೇಕು. ಇನ್ನು ನೀವೇನಾದರೂ ಟ್ರೆಕ್ಕಿಂಗ್ ಮಾಡೋರಾದರೆ ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ ಮೂಲಕ ಬರಬೇಕು. ನಾಲ್ಕನೇ ದಿನ ಶನಿವಾರ ನಾವು ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ ಮೂಲಕ ಬರ್ತೇವೆ. ಬೆಳಿಗ್ಗೆ ಬೇಗ ಬಸ್ ಇರ್ತದೆ, ಮಧ್ಯಾಹ್ನ ಮೇಲೆಲ್ಲ ಬಸ್ ಸಿಗೋದಿಲ್ಲ, ಬೆಳಿಗ್ಗೆ ಹೊತ್ತಿಗೆ ಬಸ್ ಇರ್ತದೆ. ನೀವು ರೆಡ್ ಬಸ್ ಆ್ಯಪಲ್ಲೇ ಬುಕ್ ಮಾಡ್ಕೊಂಡು ಹೋಗೋದಾದ್ರೂ ಕೂಡ ಮಾಡ್ಕೊಂಡು ಹೋಗ್ಬೋದು. ಆನ್ಲೈನ್ ಬುಕ್ಕಿಂಗ್ ಆದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರ್ತದೆ, ಅಲ್ಲೇ ಹೋಗಿ ಪಡೆಯೋದಾದ್ರೆ ನಿಮಗೆ ಕಡಿಮೆ ಎಲ್ಲ ಆಗ್ತದೆ. ನೀವು ಮೊದಲೇ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗೋದಾದ್ರೆ ರೆಡ್ ಬಸ್ ಆ್ಯಪಲ್ಲೆಲ್ಲ ಬುಕ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ನೀವು ಮಧ್ಯಾಹ್ನ ಅಥವಾ ಸಂಜೆ ಒಳಗೆ ಹೋಗಿ ನೀವು ಸೋನ್ಪ್ರಯಾಗ್ನ ತಲುಪ್ತೀರಾ. ಸೋನ್ಪ್ರಯಾಗಲ್ಲಿ ನೀವು ಹೋಗಿ ಸ್ಟೇ ಆಗಬೇಕು ನಾಲ್ಕನೇ ದಿನ. ಸೋನ್ಪ್ರಯಾಗಿಂದ ನೆಕ್ಸ್ಟ್ ನೀವು ಹೋಗಬೇಕಾಗಿರೋದು ಗೌರಿಕೊಂಡ್ಗೆ. ಅದೇ ದಿನ ನೀವು ಹೋಗಿ ಗೌರಿಕೊಂಡಲ್ಲಿ ಹೋಗಿ ಸ್ಟೇ ಆಗ್ತೀರಾ ಅಂದ್ರೂ ಆಗ್ಬೋದು, ಅಥವಾ ನೀವು ಬೇಗನೆ ಬಂದಿದ್ರೆ ಅದೇ ದಿನ ನಾವು ಟ್ರೆಕ್ಕಿಂಗ್ನ ಪ್ರಾರಂಭ ಮಾಡಿದ್ರು ಆಗ್ತದೆ, ನೀವು ಬೇಗ ಏನಾದರೂ ಬಂದಿದ್ರೆ. ಇಲ್ಲಾಂದ್ರೆ ನೀವು ಸೋನ್ಪ್ರಯಾಗಲ್ಲೇ ಬಂದು ಸ್ಟೇ ಆಗಿ ಮರುದಿನ ಬೆಳಿಗ್ಗೆ ನೀವು ಬೇಗ ಶೇರಿಂಗ್ ಜೀಪ್ ಮೂಲಕ ಗೌರಿಕೊಂಡ್ಗೆ ಹೋಗಬೇಕು. ಐದನೇ ದಿನ ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಗೌರಿಕುಂಡಿಂದ ನೀವು ನಡೆದುಕೊಂಡೇ ಹೋಗಿ ಕೇದಾರನಾಥ್ನ ಹೋಗಿ ತಲುಪಬಹುದು. ಅಲ್ಲಿ ಕುದುರೆಗಳೆಲ್ಲ ಇರ್ತದೆ, ಅದ್ರ ಮೂಲಕ ಹೋಗಬೇಡಿ. ನಡಿಲಿಕ್ಕೆ ಆಗಲ್ಲ ಅಂದ್ರೆ ನೀವು ಹೆಲಿಕಾಪ್ಟರ್ ಬುಕಿಂಗ್ ಮಾಡಬಹುದಾಗಿದೆ. ಅದರ ಬಗ್ಗೆ ನಾವು ಇದ್ರ ಹಿಂದೆನೆ ಮಾಹಿತಿ ನೀಡಿದ್ದೇವೆ. ಈ ರೀತಿಯಲ್ಲಿ ನೀವು ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಬಂದು ಗೌರಿಕುಂಡಿಂದ ನೀವು ಕೇದಾರನಾಥ್ಗೆ ನಡೆದುಕೊಂಡು ಹೋಗಿ ತಲುಪ್ತೀರಾ. ಐದನೇ ದಿನ ನೀವು ಕೇದಾರನಾಥಲ್ಲಿ ಇರ್ತೀರಾ. ಈ ರೀತಿಯಲ್ಲಿ ಅಲ್ಲಿ ಕೇದಾರನಾಥಲ್ಲಿ ನೀವು ರೂಮ್ಗಳನ್ನ ನಾವು ಆವಾಗಲೇ ಹೇಳಿದಂತೆ GMVN ಅವರ ವೆಬ್ಸೈಟ್ ಅಲ್ಲಿ ಕೂಡ ಬುಕ್ ಮಾಡಬಹುದು. ಆನ್ಲೈನ್ ಬುಕಿಂಗ್ ಮಾಡ್ಕೊಂಡು ಹೋಗೋರಾದ್ರೆ GMVN ಅವರ ವೆಬ್ಸೈಟ್ ಅಲ್ಲಿ ಬುಕ್ ಮಾಡ್ಕೊಂಡು ಹೋಗಬಹುದು. GMVN ಅವರದ್ದು ನಿಮಗೆ ಕೇದಾರನಾಥ್ ಬೇಸ್ ಕ್ಯಾಂಪ್ ಅಲ್ಲಿ ಕೂಡ ಸಿಗ್ತದೆ, ಕೇದಾರನಾಥ್ ದೇವಾಲಯದ ಹತ್ರದಲ್ಲಿ ಕೂಡ ನಿಮಗೆ ಸಿಗ್ತದೆ. ನೀವು ಕೇದಾರನಾಥಲ್ಲಿ ಐದನೇ ದಿನ ನೀವು ಕೇದಾರನಾಥಲ್ಲಿ ಸ್ಟೇ ಆಗ್ತೀರಾ. ನಾವಿಲ್ಲಿ ಆರನೇ ದಿನನೇ ರಿಟರ್ನ್ ಹೊರಡೋದ್ರ ಬಗ್ಗೆ ಕೊಡ್ತಾ ಇದ್ದೇವೆ. ನೀವು ಒಂದ್ ದಿವಸ ಇರೋದಾದ್ರೆ ಇರ್ಬೋದು. ನಾವು ಆರನೇ ದಿವಸನೇ ಕೇದಾರನಾಥಿಂದ ಗೌರಿಕುಂಡ್ವರೆಗೆ ಬರ್ತೇವೆ. ಗೌರಿಕುಂಡಿಂದ ಸೋನ್ಪ್ರಯಾಗ್ಗೆ ಬಂದು ನಾವು ಸೋನ್ಪ್ರಯಾಗಲ್ಲಿ ಸ್ಟೇ ಆಗ್ತೇವೆ. ಈ ರೀತಿಯಲ್ಲಿ ನಾವು ಆರನೇ ದಿನ ಬಂದು ಸೋನ್ಪ್ರಯಾಗಲ್ಲಿ ಸ್ಟೇ ಆಗ್ತೇವೆ. ಏಳನೇ ದಿನ ಬೆಳಿಗ್ಗೆ ನಾವು ಸೋನ್ಪ್ರಯಾಗಿಂದ ಹರಿದ್ವಾರಕ್ಕೆ ಬಸ್ ಮೂಲಕ ಹೊರಡ್ತೇವೆ. ನೀವು ಬದ್ರಿನಾಥಿಗೆ ಹೋಗೋದಾದ್ರೆ ಸೋನ್ಪ್ರಯಾಗಿಂದ ಬದ್ರಿನಾಥ್ ಕಡೆಗೂ ಕೂಡ ನಿಮಗೆ ಬಸ್ ಸಿಗ್ತದೆ. ಏಳನೇ ದಿನ ನಾವು ಈಗ ಹರಿದ್ವಾರಕ್ಕೆ ಬರ್ತೇವೆ ಸಂಜೆ ಒಳಗೆ. ಹರಿದ್ವಾರದಿಂದ ನಾವು ಅದೇ ದಿನ ನಾವು ರಾತ್ರಿ ಇರೋ ಒಂದು ಟ್ರೈನ್ ಮೂಲಕ ನಾವು ದೆಹಲಿ ಕಡೆಗೆ ಹೋಗ್ತೇವೆ. ಹರಿದ್ವಾರಕ್ಕೆ ಬೇಗ ಬಂದ್ರೆ ನೀವು ಬೇಗನೆ ಹೋಗ್ಬೋದು ದೆಹಲಿಗೆ, ಇಲ್ಲಾಂದ್ರೆ ನೀವು ಹರಿದ್ವಾರಕ್ಕೆ ಬೇಗ ಬಂದ್ರೆ ಹರಿದ್ವಾರದಲ್ಲಿ ಒಂದಿಷ್ಟು ಪ್ಲೇಸ್ಗಳನ್ನ ನೋಡ್ಕೊಂಡು ರಾತ್ರಿ 10-11 ಗಂಟೆ ಹೊತ್ತಿಗೆ ಇರೋ ಟ್ರೈನ್ ಆಯ್ಕೆ ಮಾಡ್ಕೊಳ್ಳಿ ದೆಹಲಿಗೆ ಹೋಗೋ. ನೀವು ಬೆಳಿಗ್ಗೆ ಆಗುವಾಗ ದೆಹಲಿನ ತಲುಪಿದ್ರೆ ಸಾಕು. ಬೆಳಿಗ್ಗೆ ಹೊತ್ತಿಗೆ ನಿಮಗೆ ಟ್ರೈನ್ ಇರ್ತದೆ ಹುಬ್ಬಳ್ಳಿ ಬೆಂಗಳೂರಿಗಾದ್ರೆ. ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ ಒಂದಿಷ್ಟು ರೈಲುಗಳನ್ನ, ನೀವು ಈ ರೈಲುಗಳನ್ನ ಆಯ್ಕೆ ಮಾಡ್ಕೊಳ್ಬಹುದು. ಎಂಟನೇ ದಿನ ಬೆಳಿಗ್ಗೆ ನೀವು ದೆಹಲಿನ ತಲುಪಿರ್ತೀರಾ. ರಾತ್ರಿ 11:16 ಇರೋ ಟ್ರೈನ್ ಆಯ್ಕೆ ಮಾಡ್ಕೊಂಡ್ರೆ ಬೆಳಿಗ್ಗೆ 7:20 ಬಂದು ನೀವು ದೆಹಲಿನ ತಲುಪ್ತೀರಾ. ಇನ್ನು ನಾವು ಹೋಗಬೇಕಾಗಿರೋದು ದೆಹಲಿಯಿಂದ ಕರ್ನಾಟಕಕ್ಕೆ. ಕರ್ನಾಟಕಕ್ಕೆ ನಿಮಗೆ ನಿಮ್ಮ ಊರಿಗೆ ನಿಮಗೆ ಟ್ರೈನ್ ಸಿಗ್ತದೆ, ನೀವು ಡೈರೆಕ್ಟ್ ನಿಮ್ಮ ಊರಿಗೆ ದೆಹಲಿಯಿಂದ ಟ್ರೈನ್ ಆಯ್ಕೆ ಮಾಡ್ಕೊಳ್ಳಿ. ಕರ್ನಾಟಕದಿಂದ ಹೊರಟು ಕರ್ನಾಟಕಕ್ಕೆ ರಿಟರ್ನ್ ಬರುವಾಗಿನ ಪ್ಲಾನ್ನ ಕೊಟ್ಟಿದ್ದೇವೆ, ಇಲ್ಲ ಒಟ್ಟಿಗೆ ಕೊಟ್ಟಿದ್ದೇವೆ, ನೋಡ್ಬೋದು ನೀವು. ಮೊದಲಿಗೆ ನಾವು ಕರ್ನಾಟಕದಿಂದ ದೆಹಲಿಗೆ ಟ್ರೈನಲ್ಲಿ ಹೋಗ್ತೇವೆ, ದೆಹಲಿಯಿಂದ ಹರಿದ್ವಾರಕ್ಕೆ ಟ್ರೈನಲ್ಲಿ ಹೋಗ್ತೇವೆ. ಹರಿದ್ವಾರದಿಂದ ನೆಕ್ಸ್ಟ್ ನಾವು ಸೋನ್ಪ್ರಯಾಗ್ಗೆ ಹೋಗ್ತೇವೆ ಬಸ್ ಮೂಲಕ. ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಶೇರಿಂಗ್ ಜೀಪಲ್ಲಿ ಹೋಗಿ, ಗೌರಿಕುಂಡಿಂದ ನಾವು ನಡೆದುಕೊಂಡೇ ಹೋಗಿ ಕೇದಾರನಾಥ್ನ ಹೋಗಿ ತಲುಪ್ತೇವೆ. ರಿಟರ್ನ್ ಬರುವಾಗಲೂ ಕೂಡ ಕೇದಾರನಾಥಿಂದ ನಾವು ಸೋನ್ಪ್ರಯಾಗ್ವರೆಗೆ ಬಂದು, ಸೋನ್ಪ್ರಯಾಗಿಂದ ನಾವು ಬಸ್ ಮೂಲಕ ಹರಿದ್ವಾರಕ್ಕೆ ಬಂದು, ಹರಿದ್ವಾರದಿಂದ ದೆಹಲಿಗೆ ಟ್ರೈನ್ ಮೂಲಕ ಬಂದು, ದೆಹಲಿಯಿಂದ ನಾವು ಕರ್ನಾಟಕಕ್ಕೆ ಟ್ರೈನ್ ಮೂಲಕ ಬರ್ತೇವೆ. ಈ ರೀತಿಯಲ್ಲಿ ನೀವು ರೈಲ ಮೂಲಕ ಆದ್ರೆ ನಿಮ್ಮ ಟೂರ್ನ ನೀವು ಪ್ಲಾನ್ ಮಾಡ್ಕೊಳ್ಬಹುದು. ಕೇದಾರನಾಥ್ ಚಳಿ ಇರೋ ಪ್ರದೇಶ ಆದ್ರಿಂದ ಅಲ್ಲಿನ ಬಗ್ಗೆ ವೆದರ್ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ನೀವು ಅಲ್ಲಿಗೆ ಹೋಗಿ ಚಳಿಗೆ ಬೇಕಾದಂತಹ ಬಟ್ಟೆಗಳನ್ನ ಮತ್ತೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡೇ ಹೋಗಿ.
ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತಪ್ಪದೆ ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ನಿಮ್ಮ ಊರಿಂದ ನಿಮಗೆ ಕೇದಾರನಾಥ್ ಹೇಗೆ ಹೋಗಬೇಕಂತ ಗೊತ್ತಾಗ್ತಿಲ್ಲ ಅಂದರೆ ನಿಮ್ಮ ಊರನ್ನ ನೀವು ಕಮೆಂಟ್ ಬಾಕ್ಸ್ ತಿಳಿಸಿ, ನಾವು ನಿಮಗೆ ಹೇಗೆ ಹೋಗಬೇಕು ಅನ್ನೋದನ್ನು ತಿಳಿಸ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.